Hi, ನಮಸ್ಕಾರ ಎಲ್ಲರಿಗೂ ಎಲ್ಲರಿಗೂ ನಾನೀಗ ಯು ಕೆ ಜಿ ಮಕ್ಕಳಿಗೆ ಹಣ್ಣುಗಳ ಹೆಸರು ಮತ್ತು ತರಕಾರಿಗಳ ಹೆಸರು ಇಂಗ್ಲೀಷ್ನಾಗ ಹೇಳ್ಕೊಡ್ತಾ ಇದ್ದೇನೆ, ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್. ಬರ್ರಿ ನೋಡುನು. ಹಾಯ್ Hi, ಚಾ ಕುಡಿದು ಬಂದ್ರಿ ಎಲ್ಲಾರ?
Hi. Hi.
ಹಾಂ, ಹೇಳ್ಕೊಡ್ಲಿ. ಫ್ರೂಟ್ಸ್. ಫ್ರೂಟ್ಸ್ ಅಂದ್ರೆ ಯಾರಿಗಿಷ್ಟ? ಹಣ್ಣುಗಳು ಯಾರಿಗಿಷ್ಟ? ಎಲ್ಲರಿಗೂ ಇಷ್ಟ ನಿಮಗೆ? ಹಾಂ, banana, custard apple, grapes, guava, guava, mango, orange, papaya,
Banana, custard apple, grapes, guava, guava, mango, orange, papaya,
pineapple, pomegranate.
pineapple, pomegranate.
Okay, banana ಯಾರಿಗಿಷ್ಟ? You like banana? ನಿಂಗ ಇಷ್ಟನಾ? ತುಂಬ ಇಷ್ಟನಾ? ಕಸ್ಟರ್ಡ್ ಆ್ಯಪಲ್ ಇದು ನೋಡಿರಿ? ಸೀತಾಫಲ ಹಣ್ಣು ತಿಂದಿರಿ? ಇಷ್ಟ ಆಗ್ತೈತಿ ನಿಮಗ? ಗ್ರೇಪ್ಸ್, ದ್ರಾಕ್ಷಿ ಹಣ್ಣು ಇಷ್ಟ ನಿಂಗೆ? ಭಾಳ ಇಷ್ಟನಾ? ನಿಮ್ಮ ಫೇವ್ರೇಟ್ ಅದು ದ್ರಾಕ್ಷಿ. ನಿಂಗ ನಿಂಗ ಬನಾನಾ. ಹಾ, ಗ್ವಾವಾ, ಪೇರು ಹಣ್ಣು ಯಾರಿಗಿಷ್ಟ? ಪೇರು ಹಣ್ಣು ಇಷ್ಟನಾ? ಹಾ, ಎಸ್. ಮ್ಯಾಂಗೋ ಗೊತ್ತೈತಿ? ಮಾವಿನ ಹಣ್ಣು ಇಷ್ಟ? ಎಸ್. ಆರೆಂಜ್ ಎಲ್ಲರಿಗೂ ಇಷ್ಟ ಆರೆಂಜ್. ಪಪ್ಪಾಯ ತಿಂದಿರಿ? ಪಪ್ಪಾಯ, ಪೈನಾಪಲ್, ಇಂಥ ಪೈನಾಪಲ್ ಹಣ್ಣು ತಿಂದಿರಿ?
Dinner.
ಹಾ, ಪೊಮೊಗ್ರನೇಟ್ ಗೊತ್ತಾ? ಪೊಮೊಗ್ರನೇಟ್ ಅಂದ್ರೆ ಏನು ಹೇಳು? ಹಾ, ಏನು?
Central.
ದಾಳಿಂಬೆ ಹಣ್ಣು
Central.
ಅಲ್ಲ, ಪೊಮೊಗ್ರನೇಟ್ ಅಂದ್ರೆ ದಾಳಿ ಹಣ್ಣು, ದಾಳಿಂಬೆ ಹಣ್ಣು ಆತಾ? ತಿಳಿತಾ? ಹಾ, ಓಕೆ. ನೆಕ್ಸ್ಟ್ ನೋಡೋನು ಫ್ಲವರ್ಸ್.
Flowers.
ಹೂಗಳು ಗೊತ್ತಾ? Champa, hibiscus, jasmine, lily, lotus, marigold, magro, mogro, mogra, <laughs> rose, sunflower.
Champa, hibiscus, jasmine, lily, lotus, marigold, mango, nogro, rose, sun.
Champa ಗೊತ್ತು? ಇದು ಏನೋ ಸ್ಮೆಲ್ ಬರ್ತೈತ್ಲ ಘಮ ಘಮ ಅಂತಂದು ಭಾಳ. ಆಮೇಲೆ ಹಿಬಿಸ್ಕಸ್ ಅಂದ್ರೆ ದಾಸವಾಳ, ಜಾಸ್ಮಿನ್ ಅಂದ್ರೆ ಮಲ್ಲಿಗೆ ಹೂವು ಐತ್ ನೋಡಲ್ಲ ನಮ್ಮ ಕಡೆ. ಹೌದಾ? ಹ್ಮ್. ಲಿಲ್ಲಿ ಇದು ಹೂವು, ಲೋಟಸ್ ಕಮಲದ ಹೂವು, ಮಾರಿಗೋಲ್ಡ್ ಅಂದ್ರ ಚೆಂಡು ಹೂವು, ಇದು ಮೋಗ್ರಾ, ರೋಸ್. ರೋಸ್ ಯಾರಿಗಿಷ್ಟ? ಸನ್ಫ್ಲವರ್ ಗೊತ್ತೈತಿ? ಸೂರ್ಯ ಅದ ಅಲ್ಲಿ ಸೂರ್ಪಾನ್ ಬಿಡ್ತಾರಲ್ಲ, ತಿಂದಿರಿ? ಹಾ, ಎಸ್. ನೆಕ್ಸ್ಟ್ ಏನು? Vegetables. Bitter gourd, brinjal, cabbage, carrot, drumstick, ladies finger, potato, radish, tomato.
Bitter gourd, brinjal, cabbage, carrot, drumstick, ladies finger, potato, radish, tomato.
ಹಾ, ಏನಪ್ಪಾ ಅಂತಂದ್ರ ನೋಡಿಲ್ಲಿ bottle gourd, bitter gourd. Okay, bitter gourd ಅಂದ್ರೆ ಗೊತ್ತೈತಿ? ಬಿಟ್ಟರ್ ಗಾರ್ಡ್ ಅಂದ್ರೆ ಏನು? ಹಾಗಲಕಾಯಿ.
ಆಗಲ
ಹಾಗಲಕಾಯಿ ಇಷ್ಟ ನಿಂಗೆ? ಕಾಯಿಪಲ್ಲೆ ನೀ ತಿಂತಿ? ಕಹಿ ಇರ್ತೈತಿ ಅದ, ಗೊತ್ತೈತಿ ನೀ? ನಿಂಗೆ ಇಷ್ಟನಾ? ಕಹಿ ಇರ್ತೈತ್ಲ ಬಹಳ, ತಿಂದಿರಿ? ಬದ್ನಿಕಾಯಿ ಯಾರಿಗಿಷ್ಟ? ನಿಂಗೆ ಇಷ್ಟ ಇಲ್ಲ? ಬ್ರಿಂಜಾಲ್. ಕ್ಯಾಬೇಜ, ಕ್ಯಾಬೇಜ್ ಒಳಗೆ ಮಂಚೂರಿ ಮಾಡ್ತಾರ, ಗೊತ್ತೈತಿ? ಇಷ್ಟನಾ? ಕ್ಯಾರೆಟ್, ಕ್ಯಾರೆಟ್ ತಿಂದಿರಿ? ಇಷ್ಟ ಇಲ್ಲ ನಿಂಗೆ? ಯಾಕ
ನಾ ತಿಂದಿಲ್ಲ ಕೊಂಡಿಸಿ.
ತಿನ್ಬೇಕಿಲ್ಲ? ತಿನ್ಬೇಕದನ್ನ, ಕಣ್ಣಿ ಚಲೋ ಅದ. ಡ್ರಮ್ ಸ್ಟಿಕ್, ನುಗ್ಗಿಕಾಯಿ, ನುಗ್ಗಿಕಾಯಿ ಸಾರು ಮಾಡ್ತಾರಲ್ಲ, ಇಷ್ಟನಾ? ತಿಂದಿ? ಹಾ. ಲೇಡೀಸ್ ಫಿಂಗರ್, ಬೆಂಡೆಕಾಯಿ ಯಾರಿಗಿಷ್ಟ ನಿಂಗ? ನಿಂಗ ಬಟಾಟಿ ಯಾರಿಗಿಷ್ಟ? ಪೊಟ್ಯಾಟೊ ಇಷ್ಟ ನಿಂಗ? ಇಷ್ಟ ಇಲ್ಲ. ಯಾಕ ನಿಂಗೆ ಸೇರಂಗಿಲ್ಲ? ಹಾ. ರ್ಯಾಡಿಶ್, ಮೂಲಂಗಿಲಿ ಯಾರಿಗಿಷ್ಟ? ತಿಂದಿರಿ. ಟೊಮ್ಯಾಟೊ ತರಕಾರಿಗೆ ಹಾಕ್ತಿರಿಲ್ಲ ಟೊಮ್ಯಾಟೊ? ಹಾ, ಹೌದಿಲ್ಲ? ಹ್ಮ್.
ಅಕ್ಕ ಕಪ್ಪಲ್ಲಿ.
ಹಾ, ಈಗ ತಿಳಿತಾ ಇದ? ಹಾ, ಈಗ ನೋಡ್ರಿ, ವೆಜಿಟೇಬಲ್ಸ್, ಫ್ರೂಟ್ಸ್ ಮತ್ತು ಫ್ಲವರ್ಸ್, ವೆಜಿಟೇಬಲ್ಸ್ ಹೇಳಿದ್ವಿ. ನೆಕ್ಸ್ಟ್ ಡೊಮೆಸ್ಟಿಕ್ ಅನಿಮಲ್ಸ್, ಅದನ್ನ ನಾಳೆ ನೋಡೋಣ. ಓಕೆ, ಬಾಯ್ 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 ಎಲ್ಲರಿಗೂ.
ಬಾಯ್.